Hello friends, good afternoon. Myself Manjunath ಅಂತ. ಓಕೆ, ಆರ್ಬಿಟರ್ ರೀಸೆಂಟ್ ಆಗಿ ಲಾಂಚ್ ಆಗಿದೆ. ನಾನು ಜಸ್ಟ್ ಈಗ ದೀಪಾವಳಿ ತಗೊಂಡಿದ್ದೀನಿ. ಓಕೆ, ಯಾವ ರೀತಿ ವರ್ಕ್ ಆಗುತ್ತೆ, ತಗೊಂಡಿದ್ದ ಪ್ರೈಸಿಗೆ ವರ್ತ್ ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. Okay, welcome to my video. ಇಲ್ಲಿ ನೋಡಿ, ಸ್ಟಾರ್ಟ್ ಮಾಡಿದೆ ನಾನು. ಡಿಸ್ಪ್ಲೇ ಈ ತರ ಬರುತ್ತೆ ನಿಮ್ಗೆ. ಓಕೆ, ರಿಟ್ರಾಕ್ಟ್ ಸೈಡ್ ಸ್ಟ್ಯಾಂಡ್ ಅಂದ್ರೆ ಸೈಡ್ ಸ್ಟ್ಯಾಂಡ್ ತೆಗೆದ್ರೆ ಮಾತ್ರ ನಿಮ್ಗೆ ಗಾಡಿ ಸ್ಟಾರ್ಟ್ ಆಗೋದು. ಓಕೆ, ಆಮೇಲೆ ಇಲ್ಲಿ ನಮಗೆ ಎರಡು ಮೋಡ್ ಬರುತ್ತೆ. ಪ್ರೆಸ್ ಬ್ರೇಕ್ ಟು ಸ್ಟಾರ್ಟ್ ಅಂದ್ರೆ ಎಲ್ಲ ಅದೇ ಹೇಳುತ್ತೆ ನಿಮ್ಗೆ. ಅದ್ ಹೆಂಗ್ ಹೇಳುತ್ತೆ ಹಂಗ್ ಮಾಡ್ಬೇಕು. ಪ್ರೆಸ್ ಬ್ರೇಕ್ ಮಾಡಿ. ಓಕೆ, ಇದು ಮೋಟರ್ ಆನ್ ಮಾಡ್ಕೊಂಡ್ರೆ ಗಾಡಿ ಸ್ಟಾರ್ಟ್ ಆಯ್ತು. ಇವಾಗ ಈಕೋ ಮೋಡ್ ಅಲ್ಲಿ ಇದೆ. ಓಕೆ, ಇಲ್ಲಿ ಏನೇನ್ ಸಿಗುತ್ತೆ ನಿಮ್ಗೆ ನೋಡಕಂದ್ರೆ, ನಿಮ್ದು ಬ್ಯಾಟ್ರಿ ಚಾರ್ಜ್ ಎಷ್ಟಿದೆ, ಎಷ್ಟು ಕಿಲೋಮೀಟರ್ ಇನ್ನು ಹೋಗುತ್ತೆ, ಆಮೇಲೆ ಟೈಮಿಂಗು, ಆಮೇಲೆ ಇಲ್ಲಿ ಮೇಲ್ಗಡೆ ಎಲ್ಲ ಇಂಡಿಕೇಟರ್ ಸಿಂಬಲ್ ಇರ್ತವೆ, ಆಮೇಲೆ ಇದು ಸೈಡ್ ಸ್ಟ್ಯಾಂಡ್ ಸಿಂಬಲ್, ಆಮೇಲೆ ಇಲ್ಲಿ ಕ್ರೂಸ್ ಕಂಟ್ರೋಲ್ ಅಂತ ಬರುತ್ತೆ ಇಲ್ಲಿ. ಇದು ಕ್ರೂಸ್ ಕಂಟ್ರೋಲ್. ಇನ್ನೊಂದು ಬೆಸ್ಟ್ ಅಂದ್ರೆ ಕ್ರೂಸ್ ಕಂಟ್ರೋಲ್ ಈ ಗಾಡಿಲಿ ಕೊಟ್ಟಿದ್ದಾನೆ. ಈ ರೇಂಜ್ಗೆ ಈ ಗಾಡಿಗೆ ಕ್ರೂಸ್ ಕಂಟ್ರೋಲ್ ಕೊಟ್ಟಿರೋದು ಪ್ಲಸ್ ಪಾಯಿಂಟ್. ಓಕೆ, ಆಮೇಲೆ ಇದರಲ್ಲಿ ಮೋಡ್ ಬರುತ್ತೆ, ಈಕೋ ಮೋಡ್ ಮತ್ತೆ ಸಿಟಿ ಮೋಡ್ ಅಂತ. ಸಿಟಿ ಮೋಡ್ ಅಲ್ಲಿ ನಿಮ್ಗೆ 53 ಕಿಲೋಮೀಟರ್ ಕೊಡುತ್ತೆ 55% ಗೆ. ಈಕೋ ಮೋಡ್ ಅಲ್ಲಿ ಹಾಕಿದ್ರೆ 55% ಗೆ 63 ಕೊಡುತ್ತೆ. ಅಂದ್ರೆ eco mode is a better. ಗಾಡಿ ಸರ್ವೈವ್ ಆಗುತ್ತೆ, ಗಾಡಿ ಚೆನ್ನಾಗಿ ಸ್ಟೇಬಲ್ ಆಗಿರುತ್ತೆ ಈಕೋ ಮೋಡ್ ಅಲ್ಲಿ ನೀವು ಓಡಿಸಿದ್ರೆ. ಆಮೇಲೆ ಪಾರ್ಕಿಂಗ್ ಕೊಟ್ಟಿದ್ದಾನೆ ಇದ್ರಲ್ಲಿ. ಈ ಪಾರ್ಕಿಂಗ್ ಪ್ರೆಸ್ ಮಾಡಿದ್ರೆ ಫಾರ್ವರ್ಡ್, ರಿವರ್ಸ್ ಎರಡು ಆಟೋಮೆಟಿಕ್ ಆಗಿ ಪಾರ್ಕಿಂಗ್ ವರ್ಕ್ ಮಾಡಿ ತೋರಿಸ್ಲಾ? ನೋಡಿ, ಫಾರ್ವರ್ಡ್ ಮೋಡ್ ಬಂತು, ಮೂವ್ ಆಗುತ್ತೆ. ಓಕೆ, ಅದೇ ನೆಕ್ಸ್ಟ್ ಪ್ರೆಸ್ ಮಾಡಿದ್ರೆ ರಿವರ್ಸ್ ಮೋಡ್, ಹಿಂದಕ್ಕೆ ಹೋಗ್ತಾ ಇದೆ. ಲೈಕ್ this. Stop ಮಾಡ್ಬೇಕಂದ್ರೆ ಇಷ್ಟು ಮಾಡ್ಬೇಕು. ಓಕೆ, ಇನ್ ಬಂದ್ಬಿಟ್ಟು ವೀಲು. ಮುಂದ್ಗಡೆ ವೀಲು 14 ಇಂಚಿಂದಿದೆ, ಹಾಗೆ ಹಿಂದ್ಗಡೆ ವೀಲು 12 ಇಂಚಿಂದಿದೆ. ಓಕೆ, ಅದೇ ತರ ಏನ್ ಮಾಡಿದ್ದಾರೆ ಇಲ್ಲಿ, TVS Orbiter ಅಂತ ಇಲ್ಲಿ ನೋಡಿ ನೇಮಿಂಗ್ ಕೊಟ್ಟಿದ್ದಾನೆ. ಎಷ್ಟ್ ಚೆನ್ನಾಗಿ ಡಿಸೈನ್ ಮಾಡಿದ್ದಾನೆ ನೋಡಿ. ಆಮೇಲೆ ಇಂಡಿಕೇಟರ್ ಎಲ್ಲ ಹಾಕಿ ತೋರಿಸ್ತೀನಿ ನಿಮ್ಗೆ. ನೋಡಿ, ಈ ತರ ಇಂಡಿಕೇಟರ್ ಸಿಂಬಲ್ ಬರುತ್ತೆ. ಫುಲ್ ಯೂನಿಕ್ ಆಗಿ ಇದನ್ನ ಮಾಡಿಫೈ ಮಾಡಿದ್ದಾರೆ. ಈ ತರ ಎಲ್ಲ ಇಂಡಿಕೇಟರ್ ಬರುತ್ತೆ. ಓಕೆ, ಆಮೇಲೆ 3.1 kilo watt battery ಇದೆ ಇದ್ರದ್ದು. ಇದು ಫುಲ್ ಚಾರ್ಜ್ ಆಗಕ್ಕೆ 4 ಅವರ್ 10 ಮಿನಿಟ್ಸ್ ತಗೊಳುತ್ತೆ. ಅದರಲ್ಲಿ 100% ಚಾರ್ಜ್ ಆಗುತ್ತೆ. ಮತ್ತೆ ನಮ್ಗೆ ಕೊಡೋ ರೇಂಜ್ ಏನಂದ್ರೆ ಕಂಪ್ನಿ ಹೇಳಿರೋದು 158 kilometre, but ನಮಗ್ ಡಿಜಿಟಲಿ 100 ಕಿಲೋಮೀಟರ್ ಕೊಟ್ರೆ 115 ಕಿಲೋಮೀಟರ್ ಈಕೋದಲ್ಲಿ ಆರಾಮಾಗಿ ಹೋಗುತ್ತೆ. ನಾನು 2 ವೀಕ್ ಇಂದ ಇದನ್ನ ಓಡಿಸ್ತಾ ಇದ್ದೀನಿ ಗಾಡಿ. ಅದೇ ರಿಯಲ್ ಆಗಿ ಏನ್ ಕೊಡ್ತಾ ಇದೆಯಲ್ಲ, ಇಲ್ಲಿ ಏನ್ ತೋರಿಸುತ್ತಲ್ಲ, ಅದೇ ರಿಯಾಲಿಟಿ ಕೊಡ್ತಾ ಇದೆ TVS. ಅದೊಂದು ಪ್ಲಸ್ ಪಾಯಿಂಟ್. ಓಕೆ. ಆಮೇಲೆ ನಿಮ್ಗೆ ಇದ್ರ ಬೂಟ್ ಸ್ಪೇಸ್ ನಾನು ತೋರಿಸ್ತೀನಿ ನೋಡಿ. ಸ್ಪೇಸ್ ನೋಡಿ, ಎಷ್ಟು ಸ್ಪೇಸ್ ಇದೆ ನೋಡಿ. ಎರಡು ಹೆಲ್ಮೆಟ್ ಆರಾಮಾಗಿ ಇಡ್ಸ್ತವೆ. ಆಮೇಲೆ ನೀವು ತರಕಾರಿ ಅದು ಇದು ಏನ್ ಬೇಕಾದಷ್ಟು ಸಾಮಾನು ಇದ್ರಲ್ಲಿ ಇಡಿಸುತ್ತೆ. ಆಮೇಲೆ ಇಲ್ಲಿ ನೋಡಿ, ಎಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ನೋಡಿ. ಒಂದ್ ಸಿಲಿಂಡರ್ ಇಟ್ಕೋಬಹುದು, ವಾಟರ್ can ಇಟ್ಕೋಬಹುದು, ನೀವು ಚೀಲ ಅದು ಇದು ಭತ್ತ ಗೋಧಿ ಆ ತರ ಎಲ್ಲ ಇಟ್ಕೋಬಹುದು. ಆಮೇಲೆ ಈ ತರ ಹಿಂದ್ಗಡೆ ಕುಂಡ್ರಕ್ಕೆ ಈ ತರ ಟೇಬಲ್ ಕೊಟ್ಟಿದ್ದಾನೆ. ಓಕೆ. ಆಮೇಲೆ ಇಲ್ಲಿ ಸ್ಪೇಸ್ ಬರುತ್ತೆ ನೋಡಿ. ಇಲ್ಲಿ ಸ್ಪೇಸು. ನೀವು ಇಲ್ಲಿ ಮೊಬೈಲ್ ಚಾರ್ಜರ್ ಬರುತ್ತೆ. ಇಲ್ಲಿ ಮೊಬೈಲ್ ಚಾರ್ಜ್ ಹಾಕ್ಬೋದು. ಮೊಬೈಲ್ ಚಾರ್ಜ್ ಹಾಕಿ ಇಲ್ಲಿ ಮೊಬೈಲ್ ಇಟ್ಕೋಬಹುದು. ಇಲ್ಲ ಕಾಟನ್ ಆದ್ರೂ ಯೂಸ್ ಮಾಡ್ಕೋಬಹುದು ಇಟ್ಕೊಳ್ಳಕ್ಕೆ. ಆಮೇಲೆ ಇದು ಚಾರ್ಜಿಂಗ್ ಪಾಯಿಂಟ್. ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲೊಂದು 2 ಲೀಟರ್ ವರೆಗೂ ನೀವು ಏನಾದ್ರೂ ವೇಟ್ ಅನ್ನ ತೂಗು ಹಾಕೊಂಡು ಹೋಗ್ಬೋದು. ಓಕೆ. ಹೆಲ್ಮೆಟ್ ನೀವು ಹಾಕೋಬಹುದು ಇಲ್ಲಿ. ಇಲ್ಲ ಅಂದ್ರೆ ಹಿಂದ್ಗಡೆ ಅಂತೂ ಎರಡು ಹೆಲ್ಮೆಟ್ ಇರುವಂತ ಜಾಗ ಇದೆ. ಓಕೆ. ಆಮೇಲೆ ಇದನ್ನ ನೋಡಿ ಎಷ್ಟು ಚೆನ್ನಾಗಿ TVS ಅಲ್ಲಿ ಮಿರರ್ ಈ ರೀತಿ ಎಲ್ಲ TVS iQube ಆಗ್ಲಿ, ಇದು ಆರ್ಬಿಟರ್ ಆಗ್ಲಿ, ಈ ತರ ಇದು ಸಿಗುತ್ತೆ, ಮಿರರ್ ಸಿಗುತ್ತೆ ನೋಡಕ್ ನಿಮ್ಗೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ಇದನ್ನ ಕೊಟ್ಟಿದ್ದಾನೆ ಈ ಗಾಡಿ. ಇದು ನೋಡ್ಕೊಳ್ಳಿ. ಇದು ಇಷ್ಟು ಚೆನ್ನಾಗಿ ಲುಕ್ ಇದೆಯಲ್ಲ. ಆಮೇಲೆ LED ಇದು ಇದು ಇದನ್ನ ನೋಡ್ಕೊಳ್ಳಿ, ಒಂಥರ ತೋರಿಸ್ತೀನಿ ನೋಡಿ ಯಾವ ರೀತಿ ಲೈಟ್ ಕೊಡುತ್ತೆ. ಆಕ್ಚುಲಿ ಬೆಳಕಲ್ಲಿ ನಿಮ್ಗೆ ಅಷ್ಟು ಕಾಣಿಸ್ತಾ ಇಲ್ಲ ಅದು. ಓಕೆ. ಈ ತರ ಸಿಂಬಾಲ್ ಬರುತ್ತೆ. ಈ ತರ ಸಿಂಬಾಲ್ ಎಲ್ಲ ನೀವು TVS ಅಲ್ಲಿ ನೋಡ್ಕೋಬಹುದು. ಇವೆಲ್ಲ ಡಿಸೈನು. ಇಲ್ಲಿ ಅದೇ ತರ ಡಿಸೈನ್ ಬಂದಿದೆ. ಓಕೆ. ಆಮೇಲೆ ಇಲ್ಲಿ ಆರ್ಬಿಟರ್ ಅಂತ ನಿಮಗೆ ನೇಮಿಂಗ್ ಪ್ಲೇಟ್ ಕಾಣಿಸುತ್ತೆ. ಆಮೇಲೆ ಬ್ಯಾಕ್ ಸೈಡ್ ಬಂದ್ರೆ, back side same indicator level ಎಲ್ಲ ಇದೆ. TVS ಅಂತ ತೋರಿಸ್ತಾ ಇದೆ. ಇಂಡಿಕೇಟರ್ ಹಾಕಿ ತೋರಿಸ್ತೀನಿ ನೋಡಿ. ಈ ತರ ಇಂಡಿಕೇಟರ್ ಬ್ಲಿಂಕ್ ಆಗುತ್ತೆ.
ಸಖತ್ತಾಗಿ ಇದನ್ ಮಾಡಿದ್ದಾರೆ. ಹಿಂದ್ ಕುಂತವ್ರಿಗೆ ಹಿಡ್ಕೊಳ್ಳಕ್ಕೆ ಗ್ರಿಪ್ ಮಸ್ತ್ ಫೈಬರ್ ಅಲ್ಲಿ ಚೆನ್ನಾಗಿ ಕೊಟ್ಟಿದ್ದಾನೆ. ಗಾಡಿ ಮಾತ್ರ ನಾನ್ ತಗೊಂಡಿರೋ ನನ್ನ ಒಪಿನಿಯನ್ 100%ಗೆ 90% ಗಾಡಿ ಓಕೆ. ಇನ್ನೊಂದು 10% ಏಕಿಲ್ಲ ಅಂದ್ರೆ ಇದು ಬ್ರೇಕ್ ಸಿಸ್ಟಮ್ ಡ್ರಮ್ ಬ್ರೇಕ್ ಕೊಟ್ಟಿದ್ದಾನೆ. ಎರಡು ಮುಂದೆ ಮತ್ತೆ ಹಿಂದ್ಗಡೆ ಎರಡು ಡ್ರಮ್ ಕೊಟ್ಟಿದ್ದಾನೆ. ಡಿಸ್ಕ್ ಬ್ರೇಕ್ ಆಗಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ಸುತ್ತೆ. ಬಟ್ ಇದು ಪ್ರೈಸ್ಗೆ ಕೊಟ್ಟಿರೋ ಸ್ಪೆಸಿಫಿಕೇಶನ್ಗೆ ನನಗೆಲ್ಲ ಓಕೆ ಅನಿಸ್ತಾ ಇದೆ. ಬಟ್ ಅದೇ ಬ್ರೇಕ್ ಇದೊಂದು ಚೆನ್ನಾಗಿದ್ದಿದ್ರೆ, ಡಿಸ್ಕ್ ಬ್ರೇಕ್ ಆಗಿದ್ರೆ ಚೆನ್ನಾಗಿರ್ತಿತ್ತು. ಡ್ರಮ್ ಬ್ರೇಕ್ ಇದೆ, ಅದೊಂದು ಸ್ವಲ್ಪ ನೆಗೆಟಿವ್ ಪಾಯಿಂಟ್. ಉಳ್ಕಿದೆಲ್ಲ ಇದು ಆಕ್ಚುಲಿ ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು ನನಗೆ, ನಾನು ತಗೊಂಡಿರೋದು ಹುಬ್ಳಿಲಿ, 1,12,000 ಆಗಿದೆ. ಇದು ಎಕ್ಸ್ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು 1 ಲಕ್ಷ ಇದೆ. ಸೀಟ್ ಎಲ್ಲ ತುಂಬಾ ಚೆನ್ನಾಗಿ ಪೀಸ್ ಆಗಿದೆ. ಆಮೇಲೆ ಇದ್ರದ್ದು ಸೀಟ್ ಹೈಟ್ ಬಂದ್ಬಿಟ್ಟು 763 mm ಇದೆ, 763. ಆಮೇಲೆ ಕ್ಲಿಯರೆನ್ಸ್ ಬಂದ್ಬಿಟ್ಟು 169 mm ಇದೆ. ಆಲ್ಮೋಸ್ಟ್ ಎಲ್ಲ ಸ್ಕೂಟಿಲಿ ಅಷ್ಟೇ ಇರುತ್ತೆ. ಸೊ ಅದೆಲ್ಲ ಪ್ಲಸ್ ಪಾಯಿಂಟ್ ಗಾಡಿದು. Okay, thank you.